ಇವತ್ತು ಬೈಕ್ ಟ್ಯಾಕ್ಸಿ ಓಡಿಸಿದ್ರೆ ಬೆಂಗಳೂರಲ್ಲಿ ಇಲ್ಲಿಗಲ್ ಅಂತೀರಾ? ಇವತ್ತು ಬೆಂಗಳೂರಲ್ಲಿ ಆಟೋ ಸಂಖ್ಯೆ 1.5 ಲಕ್ಷ ಇರಬೇಕು ಲಿಮಿಟ್, 4 ಲಕ್ಷ ಇದೆ. ಹಂಗಾರೆ ಇದು ಇಲ್ಲಿಗಲ್ ಅಲ್ವಾ? ಹಂಗಾರೆ ಇದೆಲ್ಲ ಗೌರ್ಮೆಂಟ್ ಕಾಣಿಸ್ತಾ ಇಲ್ವಾ ಹಂಗಾದ್ರೆ? ಇವತ್ತೊಬ್ಬ ಬೈಕ್ ಟ್ಯಾಕ್ಸಿ ರೈಡರು ಡ್ಯೂಟಿ ಮಾಡ್ಬೇಕಾದ್ರೆ ಎವ್ರಿ ಡೇ ₹300 ಪೆಟ್ರೋಲ್ ಹಾಕಿಸ್ತಾನೆ. ಎಷ್ಟು ಟ್ಯಾಕ್ಸ್ ಹೋಗುತ್ತೆ ಗೌರ್ಮೆಂಟ್ಗೆ ಇದರಿಂದ ಹಂಗಾದ್ರೆ? ಇವತ್ತು ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಕ್ಕೆ ರಾಜ್ಯ ಸರ್ಕಾರ ಸಿಲ್ಲಿ ಸಿಲ್ಲಿ ರೀಸನ್ ಕೊಡ್ತಾ ಇದೆ.
Hi friends, welcome back to Arsikere Arun YouTube channel. ಡಿಸೆಂಬರ್ 2 ಬೈಕ್ ಟ್ಯಾಕ್ಸಿ hearing date ಕೂಡ ಇದೆ. ಏನಾಗುತ್ತೆ ನಾಳೆ? ಪರ್ಮಿಷನ್ ಏನಾದ್ರು ಬರುತ್ತಾ, ಇಲ್ಲ ಮತ್ತೆ ಮುಂದೆ ಹೋಗುತ್ತಾ ಹಿಯರಿಂಗ್ ಡೇಟು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಆಗಿ ಮಾತಾಡೋಣ ವಿಡಿಯೋದಲ್ಲಿ. ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡಕ್ ಮುಂಚೆ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ವಾಚ್ ಮಾಡಿ. ಹಾಗೆ ಪಕ್ಕದಾಗಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋ ನೋಟಿಫಿಕೇಶನ್ ಎವ್ರಿ ಡೇ ನಿಮ್ಮ ಮೊಬೈಲ್ ಅಲ್ಲಿ ಬರ್ತಾ ಇರುತ್ತೆ. ಇದೇ ತರ ವಾಚ್ ಮಾಡ್ತಾ ಇರೋದು, ಹೀಗೆ ಸಪೋರ್ಟ್ ಮಾಡಿ. ನಾವು ಕೂಡ ಎವ್ರಿ ಡೇ ಡೆಲಿವರಿ ಬಗ್ಗೆ ಏನೇ ಒಂದು ಅಪ್ಡೇಟ್ ಬಂದ್ರೆ ಹೊಸದಾಗಿ ತಿಳಿಸ್ಕೊಡ್ತಾ ಇರ್ತೀವಿ ಅಂತ ಹೇಳ್ತಾ, ಬನ್ನಿ ಸ್ನೇಹಿತರೆ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಡಿಸೆಂಬರ್ 2ನೇ ತಾರೀಕು ಗೊತ್ತಿರಬೇಕು, ಹಿಯರಿಂಗ್ ಡೇಟ್ ಕೂಡ ಬಂದಿದೆ ಬೈಕ್ ಟ್ಯಾಕ್ಸಿಗೆ. ಮತ್ತೊಂದು ಏನಾಗುತ್ತೆ ಅನ್ನೋದೇ ಒಂದು ಮತ್ತೆ ಒಂದು ಎಲ್ಲರಿಗೂ ಡೌಟ್ ಕಾಡ್ತಾ ಇದೆ. ಈಗ ಆಲ್ರೆಡಿ ಗೊತ್ತಿರಬೇಕು, ರಾಜ್ಯ ಸರ್ಕಾರ ಕಮಿಟಿನ ರಚನೆ ಮಾಡಿ 11 ಕಮಿಟಿ ಕೂಡ ಬೈಕ್ ಟ್ಯಾಕ್ಸಿ ಬೇಡ, ಬ್ಯಾನ್ ಮಾಡಿ ಅಂತ ಅವರ ಒಪಿನಿಯನ್ ಸಲ್ಲಿಸ್ಬಿಟ್ಟಿದ್ದಾರೆ ಹೈಕೋರ್ಟ್ಗೆ. ಕಳೆದ ಹಿಯರಿಂಗ್ ಡೇಟ್ ಅಲ್ಲಿ ಕೂಡ ಅಷ್ಟೇನೆ ಬೈಕ್ ಟ್ಯಾಕ್ಸಿ ಪರವಾಗಿ ಕೂಡ ವಾದ ಆಯ್ತು. ಇವರು ಇವರಷ್ಟಕ್ಕೆ ಇವರೇ ಒಂದು ಕಮಿಟಿ ರಚನೆ ಮಾಡ್ಕೊಂಡು, ಇವರಷ್ಟಕ್ಕೆ ಇವರೇ ಕೆಲವೊಂದು ರೂಲ್ಸ್ ಅಂಡ್ ರೆಗ್ಯುಲೇಷನ್ ಮಾಡ್ಕೊಂಬಂದು ನಿಮ್ಮ ಹೈಕೋರ್ಟ್ಗೆ ಸಲ್ಲಿಸಿದ್ದಾರೆ. ನಮ್ಮ ಹತ್ರ ಏನು ಕೇಳೇ ಇಲ್ಲ. ಇವರು ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡ್ಬೇಕು ಅಂತ ಹೇಳ್ತಾ ಇದಾರೆ ಅಂದ್ಮೇಲೆ ಒಂದು ಕಂಪ್ನಿನೂ ಕೇಳ್ಬೇಕು, ಕೇಳಿಲ್ಲ. ಪಬ್ಲಿಕ್ಸ್ ಕೇಳ್ಬೇಕು, ಅದನ್ನು ಕೇಳಿಲ್ಲ. ರೈಡರ್ಸ್ ನವರು ಕೇಳ್ಬೇಕು, ಯಾರನ್ನ ಕೇಳಿಲ್ಲ. ಇವರಷ್ಟಕ್ಕೆ ಇವರೇ ಒಂದು ಡಿಸೈಡ್ ಮಾಡಿದ್ರೆ ನಾವೆಲ್ಲ ಏನ್ ಮಾಡ್ಬೇಕು ಹಂಗಾರೆ ಅಂತ ಕೂಡ ಅವರು ಕೂಡ ವಾದ ನಡೆದಿದೆ ಅವತ್ತು. ಹಂಗಾಗಿ ಇವೆರಡೂ ವಾದ ನಡೆದ್ಮೇಲೆ ಜಡ್ಜ್ ಸಾಹೇಬರು ಕೂಡ ಕೂಲಂಕುಷವಾಗಿ ಯೋಚನೆ ಮಾಡಿ ಇದನ್ನ 2ನೇ ತಾರೀಕು ಮುಂದೂಡಿದ್ರು. ನಾಳೆ ಹಂಗಾರೆ ಏನಾಗ್ಬೋದು 2ನೇ ತಾರೀಕು ಅನ್ನೋದೇ ಒಂದು ಎಲ್ಲರಿಗೂ ಡೌಟ್ ಕಾಡ್ತಾ ಇದೆ. ಖಂಡಿತ ನಾಳೆ ಫೈನಲ್ ಡಿಸೈಡ್ ಆಗಲ್ಲ. ಯಾಕೆಂದ್ರೆ ಮತ್ತೆ ಏನಾದ್ರು ಒಂದು ವಾದ ನಡೆದೇ ನಡೆಯುತ್ತೆ. ನಾಳೆ ಕೇಳ್ತಾರೆ ಜಡ್ಜ್ ಸಾಹೇಬ್ರು, ಏನಾಯ್ತು, ಹೊಸ ಏನಾದ್ರು ಅಪ್ಡೇಟ್ ಬಂತಾ ಅಂತ ಕೇಳ್ತಾರೆ. ಅವಾಗ ಏನಾಗುತ್ತೆ ಅಂದ್ರೆ, ಇವಾಗ ಕೇಳ್ತಾರೆ, ಇಲ್ಲ ನಾವು ಪಬ್ಲಿಕ್ಸ್ ಹತ್ರ ಎಲ್ಲ ಒಪಿನಿಯನ್ ತಗೊಂಡಿದೀವಿ. ಬೈಕ್ ಟ್ಯಾಕ್ಸಿ ಪರವಾಗಿ ಹೇಳ್ತಾರೆ, ಪಬ್ಲಿಕ್ಸ್ ಎಲ್ಲ ಒಪಿನಿಯನ್ ತಗೊಂಡಿದೀವಿ. ಇವತ್ತು ಪಬ್ಲಿಕ್ಸ್ಗೆ ಇದರಿಂದ ತುಂಬಾ ಹೆಲ್ಪ್ ಇದೆ. ಇವತ್ತು ಲಕ್ಷಾಂತರ ಜನ ಎವ್ರಿ ಡೇ ನಮ್ಮ ರಾಪಿಡೋ ಕಂಪ್ನಿ ಆಗಿರ್ಬೋದು, ಓಲಾ, ಉಬರ್ ಯಾವ್ದೇ ಆಗಿರ್ಬೋದು, ಒಂದು ಟ್ರಾನ್ಸ್ಪೋರ್ಟ್ ನ ತುಂಬಾ ಅಳವಡಿಸ್ಕೊಂಡಿದ್ದಾರೆ. ಇದರಿಂದ ಅವ್ರಿಗೂ ಕೂಡ ತುಂಬಾ ಹೆಲ್ಪ್ ಆಗ್ತಾ ಇದೆ. ಡ್ಯೂಟಿಗೆ ಹೋಗೋದ್ರಿಂದ ಹಿಡಿದು ಊರಿಗೆ ಹೋಗೋರಾಗಿರ್ಬೋದು, ಬಸ್ ಸ್ಟ್ಯಾಂಡ್ಗಳಿಗೆ, ಇಲ್ಲ ಮಕ್ಕಳನ್ನ ಸ್ಕೂಲಿಗೆ ಕಳ್ಸೋದಾಗಿರ್ಬೋದು, ಎಷ್ಟೋ ಪರ್ಸನಲ್ ಕೆಲ್ಸಗಳು ಇವತ್ತು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಇದರಿಂದ ತುಂಬಾ ಹೆಲ್ಪ್ ಆಗ್ತಾ ಇದೆ ಅವ್ರಿಗೆ ಅಂತ ಕೂಡ ವಾದ ನಡೆಯುತ್ತೆ ಖಂಡಿತವಾಗಿಯೂ. ಯಾಕಂದ್ರೆ ಇವತ್ತು ಎಲ್ಲಾರು ಶ್ರೀಮಂತರು ಇರಲ್ಲ, ಬಡವರು ಇರ್ತಾರೆ. ಹಂಗಾಗಿ ಅವರೆಲ್ಲ ಇವತ್ತು ಬೈಕ್ ಟ್ಯಾಕ್ಸಿ ಯೂಸ್ ಮಾಡ್ತಾರೆ. ಎಲ್ಲಾರ ಹತ್ರ ಬೈಕ್ ತಗೊಂಡು ಓಡ್ಸಕ್ಕಾಗಲ್ಲ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಏನೋ ಒಂದು ₹50 ಕೊಟ್ಬಿಟ್ಟು ಎಲ್ಲೋ ಒಂದು ಕೆಲ್ಸಕ್ಕೆ ಹೋಗ್ಬೋದು, ಇಲ್ಲ ಒಂದು ಆಫೀಸ್ಗೆ ಹೋಗಕ್ಕೆ ಏನಕ್ಕೆ ಒಂದು ಯೂಸ್ ಆಗುತ್ತೆ. ಹಂಗಾಗಿ ಇಷ್ಟು ಜನ ಇದನ್ನ ಅಳವಡಿಸ್ಕೊಂಡಿದ್ದಾರೆ. ಇವತ್ತು ಲಕ್ಷಾಂತರ ಜನ ಬೈಕ್ ಟ್ಯಾಕ್ಸಿ ಓಡಾಡ್ತಾರೆ ಬೆಂಗಳೂರಲ್ಲಿ ಎವ್ರಿ ಡೇ. ಹಾಗಾಗಿ ಇವತ್ತು ಲಕ್ಷಾಂತರ ಜನಕ್ಕೆ ಬೈಕ್ ಟ್ಯಾಕ್ಸಿ ಇಲ್ಲ ಅಂದ್ರೆ ನೆಕ್ಸ್ಟ್ ಅವ್ರು ಆಟೋ ಕ್ಯಾಬ್ಗೆ ದುಡ್ಡು ಕೊಟ್ಟು ಹೋಗಕ್ಕಾಗತ್ತಾ? 100, 200, 300 ರೂಪಾಯಿವರೆಗೂ ಆಗಲ್ಲ, ಕಷ್ಟ ಆಗತ್ತಿದು. ಮತ್ತೆ ಇದನ್ನೇ ನಂಬ್ಕೊಂಡು 3 ಲಕ್ಷ ಜನ ಕೂಡ ಇದ್ದಾರೆ ನಮ್ಮ ಕಂಪ್ನಿಯಿಂದ ಕೆಲಸ ಮಾಡ್ತಾರೆ ಡೆಲಿವರಿ ಫೀಲ್ಡ್ ಅಲ್ಲಿ. ನೆಕ್ಸ್ಟ್ ಅವರೆಲ್ಲ ಏನಾಗಬೇಕು? ರೈಡರ್ಸ್ಗಳು ಸಡನ್ ಅಂತ ನೀವು ಕಂಪ್ನಿ ಬ್ಯಾನ್ ಆದ್ರೆ ನೀವು ಕೆಲಸ ಕೊಡ್ತೀರಾ? ಇಲ್ಲ ಅಂದ್ರೆ ಇಲ್ಲ ಗೌರ್ಮೆಂಟ್ ಅಷ್ಟು ಲಕ್ಷ ಜನ ಕೆಲಸ ಕೊಡ್ತಿದ್ರೆ ಸರಿ, ಬ್ಯಾನ್ ಮಾಡಿ.
ಕೊಡಕ್ಕಾಗಲ್ಲ ಅಂದ್ರೆ ಏನಕ್ಕೆ ಬ್ಯಾನ್ ಮಾಡ್ಬೇಕು? ನಾವು ಒಂದು ಕೆಲಸ ಕೊಟ್ಟಿದೀವಿ, ಇವತ್ತು ಪೇಮೆಂಟ್ ಕೊಡ್ತಾ ಇದೀವಿ ಇಷ್ಟು ಜನಕ್ಕೆ. ಸಡನ್ ಅಂತ ಬ್ಯಾನ್ ಅಂದ್ರೆ ಅಷ್ಟು ಜನ ಅವರ ಫ್ಯಾಮಿಲಿ ಇದನ್ನೇ ನಂಬ್ಕೊಂಡಿದ್ದಾರೆ, ಅವರೆಲ್ಲ ಬೀದಿಗೆ ಬರಲ್ವಾ? ಅವ್ರು ಮೂರೊತ್ತು ಊಟ ಮಾಡಕ್ಕಾಗತ್ತೆ ನೆಮ್ಮದಿಯಾಗಿ? ಎಷ್ಟು ಕಮಿಟ್ಮೆಂಟ್ ಇರ್ತಾವ ಅವ್ರಿಗೆ, ಅವರೆಲ್ಲ ಏನಾಗ್ಬೇಕು? ಈ ತರನು ಕೂಡ ಚರ್ಚೆ ಆಗುತ್ತೆ. ಇದು ತುಂಬಾ ಸರಿ ಚರ್ಚೆ ಆಗಿದೆ, ನಾಳೆನೂ ಕೂಡ ಚರ್ಚೆ ಆಗುತ್ತೆ. ಯಾವ್ದೇ ಕಾರಣಕ್ಕೂ ನಾಳೆ ಫೈನಲ್ ಡಿಸೈಡ್ ಆಗಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡ್ಬೇಕು ಅಂತ ಯಾವ್ದೇ ಕಾರಣಕ್ಕೂ ಆಗಲ್ಲ. ಯಾಕೆಂದ್ರೆ ಇದು ತುಂಬಾ ಇದರಿಂದ ಇದು ಅಳವಡಿಸ್ಕೊಂಡಿರೋದ್ರಿಂದ ತುಂಬಾ ಜನ ಇದ್ದಾರೆ. ಬರೀ ಬೈಕ್ ಟ್ಯಾಕ್ಸಿ ಬ್ಯಾನ್ ಆದ ತಕ್ಷಣ ರೈಡರ್ ಒಬ್ರಿಗೆ ಪ್ರಾಬ್ಲಮ್ ಆಗಲ್ಲ, ಇದರಿಂದ ಪಬ್ಲಿಕ್ಗೂ ಪ್ರಾಬ್ಲಮ್ ಆಗುತ್ತೆ, ರಾಜ್ಯ ಸರ್ಕಾರಕ್ಕೂ ಎಷ್ಟೋ ಟ್ಯಾಕ್ಸ್ ಹೋಗ್ತಾ ಇದೆ ಇದರಿಂದ. ಇವತ್ತು ಬೈಕ್ ಟ್ಯಾಕ್ಸಿ ಮಾಡ್ತಾ ಇದ್ದಾರೆ ಅಂದ್ರೆ ಇವತ್ತು ಪ್ರತಿನಿತ್ಯ ಒಬ್ಬ 200ರಿಂದ 300 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂತಾನೆ. ಆ 300 ರೂಪಾಯಿ ಪೆಟ್ರೋಲ್ ಟ್ಯಾಕ್ಸ್ ಕಟ್ಟಲ್ವಾ ಗೌರ್ಮೆಂಟ್ಗೆ? ಕಟ್ತಿರ್ತಾನೆ. ಎಷ್ಟೋ ಜನ ಬೈಕ್ ಟ್ಯಾಕ್ಸಿ ಮಾಡಕ್ಕೆ ಹೊಸ ಹೊಸ ಗಾಡಿ ತಗೊಂತಾರೆ, ಆ ಗಾಡಿಗೂ ಟ್ಯಾಕ್ಸ್ ಕಟ್ತಾರೆ ಇವತ್ತು, ಅದರಿಂದ ಗೌರ್ಮೆಂಟ್ ಟ್ಯಾಕ್ಸ್ ಹೋಗುತ್ತಲ್ವಾ? ಮೊಬೈಲ್ ರೀಚಾರ್ಜ್ ಮಾಡ್ಕೊಂತಾರೆ, ಅದಕ್ಕೆ ಟ್ಯಾಕ್ಸ್ ಕಟ್ಟಲ್ಲ ಗೌರ್ಮೆಂಟ್ಗೆ. ಇವತ್ತು ಡ್ಯೂಟಿ ಮಾಡ್ಬೇಕಾದ್ರೆ ಹೊಸ ಮೊಬೈಲ್ ತಗೊಂತಾರೆ, ಅದಕ್ಕೂ ಟ್ಯಾಕ್ಸ್ ಕಟ್ತಾರೆ. ಇನ್ನು ರೈಡರ್ ಡ್ಯೂಟಿ ಮಾಡಿದ್ರೆ ಟ್ಯಾಕ್ಸ್ ಹೋಗ್ತಾ ಇಲ್ಲ ಅಂತಲ್ಲ, ಬೇರೆ ರೀತಿಯಿಂದಲೂ ಗೌರ್ಮೆಂಟ್ಗೆ ಬೈಕ್ ಟ್ಯಾಕ್ಸಿ ಓಡ್ತಾ ಇರೋದ್ರಿಂದ ಟ್ಯಾಕ್ಸ್ ಹೋಗ್ತಾ ಇದೆ, ಕಮಿಷನ್ ಹೋಗ್ತಾ ಇದೆ. ಇವತ್ತು ಕಂಪ್ನಿಲಿ ಕಟ್ ಏನ್ ನಮ್ಮ ರೈಡರ್ ಕಟ್ ಮಾಡ್ತಾರಲ್ಲ ಕಸ್ಟಮರ್ ತಗೊಂಡ್ ಕಮಿಷನ್, ಅದರಲ್ಲೂ ಇಷ್ಟು ಪರ್ಸೆಂಟ್ ಅಂತ ಟ್ಯಾಕ್ಸ್ ನ ಕಂಪ್ನಿಯವ್ರಿಗೆ ಕಟ್ತಾರೆ. ಈಗ ಸದ್ಯಕ್ಕಂತೂ ಯಾವುದೇ ತರ ಕಟ್ ಆಗ್ತಾ ಇಲ್ಲ. ಪ್ರೆಸೆಂಟ್ ಕೇಸ್ ನಡೀತಾ ಇರೋದ್ರಿಂದ ಫುಲ್ ಜೀರೋ ಕಮಿಷನ್ ಮಾಡಿರೋದ್ರಿಂದ ಕಸ್ಟಮರ್ ಏನ್ ಕೊಡ್ತಾರೋ ಅದನ್ನ ರೈಡರ್ ಅಷ್ಟೇ ಡೈರೆಕ್ಟ್ ಆಗಿ ಹೋಗ್ತಾ ಇದೆ. ಅದು ಕಂಪ್ನಿನೂ ತಗೊಂತ ಇಲ್ಲ, ಗೌರ್ಮೆಂಟ್ಗೂ ಹೋಗ್ತಾ ಇಲ್ಲ ಟ್ಯಾಕ್ಸ್. ಇದಕ್ ಮುಂಚೆ ಏನ್ ಕಟ್ ಆಗ್ತಾ ಇತ್ತಲ್ಲ ಇಷ್ಟು ಪರ್ಸೆಂಟ್ ಅಂತ ಕಮಿಷನ್, ಅದರಲ್ಲಿ ಕೂಡ ಕೆಲವೊಂದ್ ಪರ್ಸೆಂಟ್ ಗೌರ್ಮೆಂಟ್ ಕಟ್ತಾ ಇದ್ರು ಟ್ಯಾಕ್ಸ್. ಗೌರ್ಮೆಂಟ್ ಟ್ಯಾಕ್ಸ್ ಕಟ್ಟೋದಕ್ಕೆ ಇಷ್ಟು ವರ್ಷ ಗೌರ್ಮೆಂಟ್ ಕೂಡ ಸುಮ್ಮನೆ ಇತ್ತು. ಇಲ್ಲ ನಾವು ಟ್ಯಾಕ್ಸ್ ಕಟ್ಟಿಲ್ಲ ಅಂದ್ರೆ ಗೌರ್ಮೆಂಟ್ ಯಾವಾಗ್ಲೂ ಬ್ಯಾನ್ ಮಾಡ್ಬಿಡ್ತಾ ಇತ್ತು. ನೀವು ನಮಗೆ ಟ್ಯಾಕ್ಸೇ ಕಟ್ತಾ ಇಲ್ಲ, ನಿಮ್ಮಷ್ಟಕ್ಕೆ ನೀವು ಹೆಂಗ್ ಡ್ಯೂಟಿ ಮಾಡ್ತೀರಾ ಅಂತ ಇವತ್ತು ಯಾವತ್ತೂ ಬ್ಯಾನ್ ಆಗೋದು. ಬಟ್ ಟ್ಯಾಕ್ಸ್ ಕಟ್ತಾ ಇದ್ರು. ಸದ್ಯಕ್ಕೆ ಇವಾಗ ಏನ್ ಬೆಳವಣಿಗೆ ಈ ತರ ಆಯ್ತು, ಸ್ಟ್ರಿಕ್ಟ್ ಆಗಿ ಇದನ್ನ ತಗೊಂಡು ಸೀರಿಯಸ್ ಆಗಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡ್ಬೇಕು ಅಂದ್ರೆ ಕೆಲವು ಗೊತ್ತಿರ್ಬೇಕು. ಕೆಲವೊಂದು ಆಟೋ ಸಂಘಟನೆಗಳು ಸ್ವಲ್ಪ ಜಾಸ್ತಿ ಇದ್ರ ಬಗ್ಗೆ ಹೋರಾಟ ನಡೆಸಿದ್ದು. ನಮಗೆ ಬೈಕ್ ಟ್ಯಾಕ್ಸಿ ಬೇಡವೇ ಬೇಡ ಬೆಂಗಳೂರಿಗೆ, ಇದರಿಂದ ನಮಗೆ ತುಂಬಾ ಪ್ರಾಬ್ಲಮ್ ಆಗ್ತಾ ಇದೆ, ನಮಗೆ ಆರ್ಡರ್ ಬರ್ತಾ ಇಲ್ಲ, ಎವ್ರಿ ಡೇ 500 ರೂಪಾಯಿ ಮಾಡಕ್ ಆಗ್ತಾ ಇಲ್ಲ, ನಾವು FC ಮಾಡಿಸ್ಬೇಕು, ಇನ್ಸೂರೆನ್ಸ್ ಕಟ್ಬೇಕು, EMI ಕಟ್ಬೇಕು, ಇಷ್ಟೆಲ್ಲ ನಮಗೆ ಕಮಿಟ್ಮೆಂಟ್ ಇದಾವೆ. ಎಲ್ಲ ಬೈಕ್ ಟ್ಯಾಕ್ಸಿ ಎಲ್ಲ ನಮ್ಮಿದ್ರಿಗೆ ಆರ್ಡರ್ ಹಾಕೊಂಡು ಹೋಗ್ತಾರೆ, ನಮಗೆ ಇದರಿಂದ ಏನು ವರ್ಕೌಟ್ ಆಗ್ತಾ ಇಲ್ಲ. ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ನಾವು ಆಟೋಕ್ಕೆ ಏನ್ ಮಾಡ್ಬೇಕು? ಯಾವ್ದೋ 15 20 20 ಸಾವಿರ ರೂಪಾಯಿ ಒಂದು ಗುಜರಿ ಬೈಕ್ ತಗೊಂಡ್ಬಿಟ್ಟು ಅದ್ರಲ್ಲಿ ಅವರು ದಿನಕ್ಕೆ 2,000 3,000 ಮಾಡ್ತಾರೆ. ಈ ತರ ಎಲ್ಲ ಜಾಸ್ತಿ ಅವರು ಕೋರ್ಟ್ಗೆ ಲಾಯರ್ ಕಡೆಯಿಂದ ಸಬ್ಮಿಟ್ ಮಾಡಿದ್ರಲ್ಲ, ಅವಾಗ ಕೋರ್ಟ್ ಇದನ್ನ ಸೀರಿಯಸ್ ತಗೊಂತ ಕೇಸು ರಾಜ್ಯ ಸರ್ಕಾರ ಕೂಡ. ಈ ಪಬ್ಲಿಕ್ ಕೂಡ ಸ್ವಲ್ಪ ಬೈಕ್ ಟ್ಯಾಕ್ಸಿ ಪರವಾಗಿ ಬರೋದ್ರಿಂದ ಏನಾಗುತ್ತೆ, ಬೈಕ್ ಟ್ಯಾಕ್ಸಿ ಕೇಸ್ ಮುಂದೆ ಹೋಗುತ್ತೆ. ಮತ್ತೆ ನಾಳೆ ದಿನ ಸಡನ್ ಅಂತ ಯಾವ್ದೇ ಕಾರಣಕ್ಕೂ ಬ್ಯಾನ್ ಆಗಲ್ಲ. ಹಂಗಾಗಿ ಇವೆಲ್ಲ ವಾದ ವಿವಾದ ಖಂಡಿತ ನಡೆದೇ ನಡೀತವೆ. ಬೈಕ್ ಟ್ಯಾಕ್ಸಿ ಓಡಿಸೋದ್ರಿಂದ ಏನು ಗೌರ್ಮೆಂಟ್ ಗೆ ಲಾಭ ಇಲ್ಲ ಅಂತ ಹೇಳ್ಬೋದು ಅವರು, ಬಟ್ ಇಂಡೈರೆಕ್ಟ್ ಆಗಿ ಲಾಭ ಇದ್ದೇ ಇದೆ. ಈಗ ಹೇಳಿದ್ನಲ್ವಾ, ಬೈಕ್ ತಗೊಳೋದ್ರಿಂದ ಇರ್ಬೋದು, ರೀಚಾರ್ಜ್ ಮಾಡೋದು, ಹೊಸ ಮೊಬೈಲ್ ತಗೊಬೋದು, ಪೆಟ್ರೋಲ್ ಹಾಕ್ಸೋದು, ಇದೆಲ್ಲ ಕಮಿಷನ್ GST ಕಟ್ಟದಂಗೆ ನಾವು ಕಟ್ತಾ ಇದೀವಿ ಅವ್ರಿಗೆ, ಗೌರ್ಮೆಂಟ್ ಗೆ ಇಂಡೈರೆಕ್ಟ್ ಆಗಿ ಹೋಗ್ತಾ ಇದೆ, ಡೈರೆಕ್ಟ್ ಆಗಿ ಇಲ್ಲ ಅಂದ್ರೂ. ಬಟ್ ಅದು ಗೌರ್ಮೆಂಟ್ ಅರ್ಥ ಆಗ್ತಾ ಇಲ್ಲ ಅಷ್ಟೇ. ಇದನ್ನೆಲ್ಲ ಚರ್ಚೆ ಮಾಡಿ ಕೂಲಂಕುಷವಾಗಿ ಹೇಳ್ಬೇಕು ಅಡ್ವೊಕೇಟ್ಗಳು, ಕೋರ್ಟ್ ಅಲ್ಲಿ ಸಬ್ಮಿಟ್ ಮಾಡ್ಬೇಕು. ಯಾಕೆಂದ್ರೆ ಏನು ಫ್ರೀಯಾಗಿ ಏನ್ ಮಾಡ್ತಾ ಇಲ್ಲ ನಾವು ಕೂಡ. ನಾವು ಮಾಡೋದ್ರಲ್ಲಿ ಇಷ್ಟು ಪರ್ಸೆಂಟ್ ಅಂತ ಟ್ಯಾಕ್ಸ್ ಕಟ್ತಾ ಇದೀವಿ ಕಂಪ್ನಿಗೆ. ಹಂಗಾಗಿ ಯಾರು ಕೂಡ ಹೆದರಕಂತ ಅವಶ್ಯಕತೆ ಇಲ್ಲ. ಸದ್ಯಕ್ಕಂತೂ ಬ್ಯಾನ್ ಅಂತ ಮಾತಿಲ್ಲ. ಇವತ್ತು ಎಲ್ಲಾ ಸ್ಟೇಟ್ ಅಲ್ಲೂ ರನ್ ಆಗ್ತಾ ಇದೆ. ಅಲ್ಲಿ ಅದೇ ಒಂದು ಅಲ್ಲೆಲ್ಲ ಪರ್ಮಿಷನ್ ಕೊಟ್ಟಾರೆ. ಅಲ್ಲೇನ್ ಇಲ್ಲಿಗಲ್ ಅಂತ ಹೇಳಿಲ್ಲ, ಈ ಬೈಕ್ ಟ್ಯಾಕ್ಸಿ ಸೇಫ್ ಇಲ್ಲ ಅಂತ ಹೇಳ್ತಾ ಇಲ್ಲ. ಅಲ್ಲಿ ಲೀಗಲ್ ಆಗೇ ಹೋಗ್ತಾ ಇದೆ, ಗೌರ್ಮೆಂಟ್ ಇಂದಾನೆ ಪರ್ಮಿಷನ್ ಕೊಟ್ಟಿರೋದ್ರಿಂದ. ಬಟ್ ನಮ್ಮ ಸ್ಟೇಟ್ ಅಲ್ಲಿ ಏನೋ ಒಂದು ಕಾಣದ ಕೈಗಳು ಕೈವಾಡ ಇದೆಯೋ ಏನೋ ಅಂತ ಗೊತ್ತಾಗ್ತಾ ಇಲ್ಲ. ಹಂಗಾಗಿ ಇವತ್ತು ಬೈಕ್ ಟ್ಯಾಕ್ಸಿ ಇಲ್ಲಿಗಲ್ ಅಂತ ಸಿಲ್ಲಿ ಸಿಲ್ಲಿ ರೀಸನ್ ಕೊಟ್ಟು ಇವತ್ತು ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಕ್ಕೆ ಮುಂದೆ ಬರ್ತಾ ಇದಾರೆ ಅಷ್ಟೇ ಬಿಟ್ರೆ ಬೈಕ್ ಟ್ಯಾಕ್ಸಿಯಿಂದ ಯಾರಿಗೂ ಕೂಡ ಏನು ತೊಂದರೆ ಆಗ್ತಾ ಇಲ್ಲ. ಇದಕ್ಕೆ ಇವತ್ತು ಲಕ್ಷಾಂತರ ಜನಕ್ಕೆ ಇದರಿಂದ ಒಳ್ಳೆ ಯೂಸ್ ಆಗ್ತಾ ಇದೆ ಹೊರತು ಕೆಟ್ಟದಂತೂ ಯಾರಿಗೂ ಆಗ್ತಾ ಇಲ್ಲ. ಇವತ್ತು ಆಟೋ ಆರ್ಡರ್ ಬರ್ತಾ ಇಲ್ಲ, ನಮಗೆ ಬಾಡಿಗೆ ಆಗ್ತಾ ಇಲ್ಲ ಅಂದ್ರೆ ಅವ್ರ ತಪ್ಪದು. ಲಿಮಿಟ್ ಎಷ್ಟು ಇರ್ಬೇಕು ಬೆಂಗಳೂರಿಗೆ ಆಟೋ ಅಷ್ಟೇ ಇರ್ಬೇಕಾಗಿತ್ತು. ಲಿಮಿಟ್ ಮೀರಿ ಆಟೋಗಳ ಸಂಖ್ಯೆ ಜಾಸ್ತಿ ಆಗಿದೆ ಬೆಂಗಳೂರಲ್ಲಿ. 1.5 ಲಕ್ಷ ಆಟೋ ಇರ್ಬೇಕಾಗಿತ್ತು, ಇವತ್ತು 3ರಿಂದ 4 ಲಕ್ಷ ಆಟೋ ಇದಾವೆ. 1 ಟು ಡಬಲ್ ಆಗೋಯ್ತು. ಇನ್ನೆಲ್ಲಿಂದ ಬಾಡಿಗೆ ಬರುತ್ತೆ ಬನ್ನಿ ಅಂದ್ರೆ ಹೇಳಿ? ಒಬ್ಬೊಬ್ರು ಓಡಾಡೋರೆಲ್ಲ ಬೈಕ್ ಬುಕ್ ಮಾಡ್ತಾರೆ, ಇಬ್ಬರು ಮೂರು ಜನ. ಎಷ್ಟು ಜನ ಅಂತ ಓಡಾಡ್ತಾರೆ ಇಬ್ಬರು ಮೂರು ಜನ ಎಲ್ಲ ಒಟ್ಟೊಟ್ಟಿಗೆನೆ ಹೇಳಿ? ಯಾರೋ ಫ್ಯಾಮಿಲಿ ಹೋದವ್ರು ಮಾತ್ರ ಬೈಕ್ ಆಟೋ ಬುಕ್ ಮಾಡ್ತಾರೆ. ಹಂಗಾಗಿ ಏನಾಗುತ್ತೆ ಅಂದ್ರೆ ಒಂದು ಲಿಮಿಟ್ ಮೀರಿ ಆಟೋ ಸಂಖ್ಯೆ ಬೆಂಗಳೂರಲ್ಲಿ ಜಾಸ್ತಿ ಆಗಿರೋದ್ರಿಂದ ಇವತ್ತು ಬಾಡಿಗೆ ಕಮ್ಮಿ ಆಗಿದೆ ಅವ್ರಿಗೆ. ಅದೇ ಮೈನ್ ರೀಸನ್. ಅಷ್ಟ್ ಬಿಟ್ರೆ ಬೈಕ್ ಟ್ಯಾಕ್ಸಿಯಿಂದ ಹೊರತುಪಡಿಸಿ ಯಾವುದೇ ತರ ಆರ್ಡರ್ ಬಾಡಿಗೆ ಅವ್ರಿಗೆ ಕಡಿಮೆ ಆಗಿಲ್ಲ ಆಟೋದವ್ರಿಗೆ. ಅವ್ರು ಹೇಳ್ತಾರೆ ಮೈನ್ ರೀಸನ್ ಇಷ್ಟೇನೆ, ನಮಗೆ ಬೈಕ್ ಟ್ಯಾಕ್ಸಿಯಿಂದ ಬಾಡಿಗೆ ಬರ್ತಾ ಇಲ್ಲ, ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿ, ಅದೊಂದು ರೀಸನ್ ಕೊಡ್ತಾ ಇದಾರೆ. ಬಟ್ ಇವತ್ತು ಬೈಕ್ ಟ್ಯಾಕ್ಸಿಯಿಂದ ಆರ್ಡರ್ ಬರ್ತಾ ಇರೋದು ಬಿಟ್ಟು ಅನ್ನೋದ್ ಬಿಟ್ಟು ಆರ್ಡರ್ ನಮಗೆ ಏನಕ್ಕೆ ಬರ್ತಾ ಇಲ್ಲ ಅಂತ ಬೇರೆ ಕೂಡ ಅವ್ರು ಯೋಚನೆ ಮಾಡ್ತಾ ಇಲ್ಲ. ಎಲ್ಲ ಗೊತ್ತು ಅವ್ರಿಗೆ, ಬಟ್ ಅದನ್ನ ಹೇಳ್ಕೊಂತ ಇಲ್ಲ ಅವರು. ಯಾಕೆಂದ್ರೆ ನಾಳೆ ದಿವಸ ನಮಗೂ ಪ್ರಾಬ್ಲಮ್ ಆಗ್ಬಿಡುತ್ತೆ. ಆಮೇಲೆ ಆಟೋಗಳು ಹೊಸ ತಗೊಂಡ್ ತಗೊಂಡ್ರ ಸಂಖ್ಯೆ ಸ್ಟಾಪ್ ಮಾಡ್ತಾರೆ, ಯಾರು ಹೊಸ ಆಟೋಗಳು ರೋಡ್ ಇಳಿಯಕ್ ಬಿಡಲ್ಲ ಅಂತಾನು ಕೂಡ ಅವ್ರಿಗೂ ಗೊತ್ತಾಗಿರುತ್ತೆ ಇದೆಲ್ಲ ಕಂಪ್ಲೇಂಟ್ ಕೊಟ್ರೆ. ಹಂಗಾಗಿ ಏನ್ ಮಾಡ್ತಾ ಇದಾರೆ, ಬೈಕ್ ಟ್ಯಾಕ್ಸಿ ವಿರೋಧವಾಗಿ ಅವ್ರು ಮಾತಾಡ್ಕೊಂಡು ಇವತ್ತು ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡ್ಬೇಕು ಅಂತ ಹೇಳ್ತಾ ಇದಾರೆ. ಬಟ್ ಇದು ಆರ್ಡರ್ ಬರ್ತಾ ಇರೋದಕ್ಕೆ ಕಾರಣನೇ ಬೇರೆ ಇದೆ. 3ರಿಂದ 4 ಲಕ್ಷ ಆಟೋಗಳ ಸಂಖ್ಯೆ ಜಾಸ್ತಿ ಆಗ್ಯಾವೆ. ಎವ್ರಿ ಡೇ ಇವತ್ತು ಸಾವಿರಾರು ಆಟೋಗಳು ಬೆಂಗಳೂರಿಗೆ ರೋಡ್ ಇಳಿತಾನೆ ಇದೆ, ಹೊಸ ಹೊಸ ಆಟೋಗಳು. ಇನ್ನ ಬಾಡಿಗೆ ಬರ್ರಿ ಬರ್ರಿ ಅಂದ್ರೆ ಎಲ್ಲಿಂದ ಬರ್ತಾವ ಬಾಡಿಗೆ ಹೇಳಿ? ಇರೋರ್ಗೆ ಬಾಡಿಗೆ ಇಲ್ಲ ಅಂತಂದ್ರೆ ಹೊಸ ಹೊಸ ಆಟೋ ಬಂದ್ರೆ 500 ಅಲ್ಲ, ಮುಂದಿನ ದಿನಗಳಲ್ಲಿ 200 ಮಾಡಕ್ಕಾಗಲ್ಲ, ಆ ತರ ಪರಿಸ್ಥಿತಿನೂ ಬರುತ್ತೆ. ಬಟ್ ಇವಾಗ್ಲೇನೆ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡು ಹೊಸ ಹೊಸ ಆಟೋಗಳನ್ನ ಬರ್ತಕ್ಕಂಥದಕ್ಕೆ ಕಡಿವಾಣ ಹಾಕ್ಬೇಕು. ಬೆಂಗಳೂರಲ್ಲಿ ಎಷ್ಟು ಇರ್ಬೇಕು ಆಟೋಗಳ ಸಂಖ್ಯೆ ಅಷ್ಟೇ ಬೇಕು. ಅತಿಯಾಗಿ ಆಟೋ ಬಂದ್ರೆ ಏನಾಗುತ್ತೆ ಇದರಿಂದ? ಟ್ರಾಫಿಕ್ ಸಮಸ್ಯೆ. ಇವತ್ತು ಮೈನ್ ಟ್ರಾಫಿಕ್ ಆಗ್ತಿರೋದು BMTC bus and ಆಟೋಗಳೇ. ಇವತ್ತು ಗೌರ್ಮೆಂಟ್ ಕೊಡ್ತಾ ಇರ್ಬೋದು ರೀಸನ್ ಬೈಕ್ ಟ್ಯಾಕ್ಸಿಯಿಂದ ಟ್ರಾಫಿಕ್ ಜಾಮ್ ಜಾಸ್ತಿ ಆಗ್ತಾ ಇದೆ ಅಂತ. ಖಂಡಿತ ಇಲ್ಲ. ನೀವ್ ಯಾವ್ದೇ ಒಂದು ಪಬ್ಲಿಕ್ ಕೇಳ್ಕೊಂಬನ್ನಿ ಲೈವ್ ಆಗಿ ಹೋಗಿ ಪಬ್ಲಿಕ್ ಅಲ್ಲಿ, ಬೈಕ್ ಟ್ಯಾಕ್ಸಿಯಿಂದ ಟ್ರಾಫಿಕ್ ಜಾಮ್ ಆಗ್ತಾ ಇದೆ ಅಂತ ಒಬ್ರೇ ಒಬ್ರು ಹೇಳಲ್ಲ. ಏನಿಂದ ಟ್ರಾಫಿಕ್ ಜಾಮ್ ಜಾಸ್ತಿ ಆಯ್ತು ಅಂತ ಕೇಳಿದ್ರೆ ಆಟೋಗಳಿಂದವ, BMTC bus ಇಂದ ಅಂತವ. BMTC bus ಎಲ್ಲಿ ಬೇಕಲ್ಲಿ ನಿಲ್ಲಿಸ್ತಾರೆ, ಬಸ್ ಸ್ಟಾಪ್ ಹೋಗಲ್ಲ, ರೋಡಲ್ಲೇ ನಿಲ್ಲಿಸ್ತಾರೆ. ಎಲ್ಲಿ ಬೇಕಲ್ಲಿ ಟಿಕೆಟ್ ಇಶ್ಯೂ ಮಾಡ್ತಾ ಇರ್ತಾರೆ ನಿಲ್ಲಿಸ್ಕೊಂಡು, ಇದರಿಂದ ಜಾಮ್ ಆಗುತ್ತೆ. ಆಟೋಗಳು ಅಷ್ಟೇನೆ, ಒಂದೊಂದು ಲೈನ್ಗೆ ರೋಡಲ್ಲೇ ನಿಲ್ಲಿಸ್ಕೊಂಡು ನಿಂತಿರ್ತಾರೆ ನೋ ಪಾರ್ಕಿಂಗ್ ಅಲ್ಲೆಲ್ಲವ, ಇದರಿಂದ ಜಾಮ್ ಆಗುತ್ತೆ. ಇವೆಲ್ಲ ರೀಸನ್ ಬಿಟ್ಬಿಟ್ಟು ಇವತ್ತು ಬೈಕ್ ಟ್ಯಾಕ್ಸಿ ಅವ್ರನ್ನ ಹಿಡ್ಕೊಂಡು ಬೈಕ್ ಟ್ಯಾಕ್ಸಿಯಿಂದ ಬ್ಯಾನ ಟ್ರಾಫಿಕ್ ಜಾಮ್ ಜಾಸ್ತಿ ಆಗ್ತಾ ಇದೆ, ಪೊಲ್ಯೂಷನ್ ಆಗ್ತಾ ಇದೆ, ಇದು ಇಲ್ಲಿಗಲ್ಲು, ಇನ್ಸೂರೆನ್ಸ್ ಬರಲ್ಲ, ಈ ತರ ನಾನಾ ರೀತಿಗಳ ಸಿಲ್ಲಿ ರೀಸನ್ ಕೊಟ್ಕೊಂಡು ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಕ್ಕೋಸ್ಕರ ಸುಮ್ನೆ ಹೇಳ್ತಾ ಇದಾರೆ ಅಷ್ಟೇ, ಏನೋ ಬಾಯಿಗೆ ಬಂದಿದ್ದು. ಬಟ್ ರಾಜ್ಯ ಸರ್ಕಾರಕ್ಕೆ ಬೇರೆ ಏನೋ ಐಡಿಯಾ ಇದೆ, ಇದರಿಂದ ಬೈಕ್ ಟ್ಯಾಕ್ಸಿ ಬ್ಯಾನ್ ಮಾಡಿ ಹೊಸ ಹೊಸ ಬಸ್ಗಳನ್ನ ರೋಡಿಗೆ ಇಳಿಸ್ಬೇಕು, ಅವಾಗ ಎಲ್ಲ ಟ್ರಾನ್ಸ್ಪೋರ್ಟ್ ಗೌರ್ಮೆಂಟ್ ಆದಾಯ ಬರ್ಲಿ ಅನ್ನೋ ಒಂದು ರೀಸನ್ ಬೇರೆ ಇದೆ. ಬಟ್ ಬೈಕ್ ಟ್ಯಾಕ್ಸಿ ಏನೋ ಒಂದು ರೀಸನ್ ಕೊಟ್ಟು ಕ್ಯಾನ್ಸಲ್ ಮಾಡಕ್ ಹೇಳ್ತಿದಾರೆ ಅಷ್ಟೇನೆ. ಬಟ್ ಎಲ್ಲಾ ಸ್ಟೇಟ್ ಅಲ್ಲೂ ಬೈಕ್ ಟ್ಯಾಕ್ಸಿ ರನ್ ಆಗ್ತಾ ಇದೆ ಅಂದ್ರೆ ಇಲ್ಲೂ ರನ್ ಆಗ್ಲೇಬೇಕು. ಪರ್ಮನೆಂಟ್ ಆಗಂತ ಬ್ಯಾನ್ ಆಗಲ್ಲ, ಆದ್ರೂ ಸದ್ಯದ ಮಟ್ಟಿಗೆ ಸ್ವಲ್ಪ ದಿವಸ ಬ್ಯಾನ್ ಆಗುತ್ತೆ, ಮತ್ತೆ ಕಂಟಿನ್ಯೂ ಆಗೇ ಆಗುತ್ತೆ. ಆದ್ರೆ ಯಾವ್ದೇ ಕಾರಣಕ್ಕೂ ಕರ್ನಾಟಕದಲ್ಲಿ ಪರ್ಮನೆಂಟ್ ಆಗಿ ಬೈಕ್ ಟ್ಯಾಕ್ಸಿ ಬ್ಯಾನ್ ಆಗಕ್ ಚಾನ್ಸೇ ಇಲ್ಲ. ಇವಾಗ ಪ್ರೆಸೆಂಟ್ ಆಗಿ ಮಾಡಿದ್ರು ಮತ್ತೆ ಅದಕ್ಕೆಲ್ಲ ಒಂದು ಲೀಗಲ್ ಆಗಿ ನೋಟಿಸ್ ತಗೊಂಬಂದು ಮತ್ತೆ ರನ್ ಮಾಡೇ ಮಾಡ್ತಾರೆ, ಅದು ಮತ್ತೆ ಪರ್ಮನೆಂಟ್ ಆಗೇ ಆಗತ್ತೆ. ಹಂಗಾಗಿ ಇವತ್ತಿನ ನಿನ್ನೆ ಮೊನ್ನೆ ಬಂದಿರೋ ಕಂಪ್ನಿ ಎಲ್ಲ ಸುಮಾರು 10 ವರ್ಷದಿಂದ ಬೆಂಗಳೂರಲ್ಲಿ ರನ್ ಆಗ್ತಾ ಇದೆ. ಔಟ್ ಆಫ್ ಕಂಟ್ರಿಗಳೆಲ್ಲ ರಾಪಿಡೋ ಅವರ ಕಂಪ್ನಿ ಓಡ್ತಾ ಇದೆ ಬೈಕ್ ಟ್ಯಾಕ್ಸಿ. ಹಂಗಾಗಿ ಸಡನ್ ಅಂತ ಬ್ಯಾನ್ ಮಾಡಕ್ ಯಾವ್ದೇ ಕಾರಣಕ್ಕೂ ಚಾನ್ಸ್ ಇಲ್ಲ. ಅಲ್ಲೆಲ್ಲ ಏನ್ ರೂಲ್ಸ್ ಇಲ್ವಾ? ಅವ್ರಿಗೆಲ್ಲ ಗೊತ್ತಿಲ್ವಾ ಇದು ಇಲ್ಲಿಗಲ್ ಅಂತವ? ಅಲ್ಲೆಲ್ಲ ಮತ್ತೆ ಹೆಂಗ್ ಪರ್ಮಿಷನ್ ಕೊಟ್ರೆ ಹೇಳಿ? ಎಲ್ಲಾ ಲೀಗಲ್ ಆಗಿ ಓಡ್ತಾ ಇರೋದು, ಇಲ್ಲೂ ಕೂಡ ಅಷ್ಟೇ ಲೀಗಲ್ ಆಗಿ ಬರುತ್ತೆ. ಕೆಲವೊಬ್ಬೊಬ್ರು ಏನೋ ಹೇಳ್ತಾ ಇರೋದಷ್ಟೇ, ಅವ್ರವ್ರ ಇಷ್ಟು ಕೇಳ್ತಾರೆ, ಈ ತರ ಪರ್ಮಿಷನ್ ಬೇಡ ಹಂಗೆ ಹಿಂಗೆ ಅಂತವ. ಬಟ್ ನಮಗ್ ಅನ್ಸಿದ್ ಇಷ್ಟೇನೆ, ಇವತ್ತಲ್ಲ ನಾಳೆ ಅಲ್ಲ ಬೈಕ್ ಟ್ಯಾಕ್ಸಿ ಲೀಗಲ್ ಆಗಿ ಬಂದೇ ಬರುತ್ತೆ, ಪರ್ಮನೆಂಟ್ ಆಗಿ ಬೆಂಗಳೂರು ಬಿಟ್ಟೇನು ಹೋಗಲ್ಲ. ಇದು ಹೋದ್ರೂ ಜಾಸ್ತಿ ದಿವಸ ಹೋಗಲ್ಲ, ಮತ್ತೆ ರಿಟರ್ನ್ ಬರುತ್ತೆ, ಅದಂತೂ ಗ್ಯಾರಂಟಿ ಇದೆ. ಹಂಗಾಗಿ ಹೆದರ್ತಕ್ಕಂಥ ನೆಸೆಸಿಟಿ ಇಲ್ಲ. ಸದ್ಯಕ್ಕಂತ ಮಾಡ್ತಾ ಇರಿ, ಮಾಡ್ತಾ ಇರೋರು ಬೈಕ್ ಟ್ಯಾಕ್ಸಿ ತೊಂದರೆ ಇಲ್ಲ, ಆರ್ಡರ್ ಅಷ್ಟೇ ಕಡಿಮೆ ಆಗಿದಾವೆ. ಎಂದಿನಂತೆ ಪಿಕಪ್ ಆಗುತ್ತೆ, ಯಾವತ್ತು ಇದ್ದಂಗೆ ಇರಲ್ಲ, ಇವತ್ತಿದ್ದ ನಾಳೆ ಇರಲ್ಲ, ನಾಳೆ ಇದ್ದಿದ್ ನಾಡ್ದಿರಲ್ಲ, ಹಂಗೆ ಚೇಂಜ್ ಆಗ್ತಾ ಇರುತ್ತೆ ಎಲ್ಲ ಅದುವೆ ಅಂತ ಹೇಳ್ತಾ ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದೀನಿ. ಈ ವಿಡಿಯೋ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ ಅಂತ ಹೇಳ್ತಾ ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, bye bye, have a nice day. Jai Hind, Jai Karnataka ಮಾತೆ ಫ್ರೆಂಡ್ಸ್.